ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂತಾನಂತ. ಯಾರ್ಯಾರೆಲ್ಲ ನೀವು ವಿಡಿಯೋ ನೋಡತ್ತೀರಿ, ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಅಂದ್ರೆ ನಾ ಹಾಕೋ ನೆಕ್ಸ್ಟ್ ವಿಡಿಯೋ ನಿಮ್ಗೆ ಬರ್ತೈತೆ ಅಂತ ಹೇಳ್ತೀನಿ. ಮತ್ತು ಕಮೆಂಟ್ ಮಾಡ್ತಾ ಇದ್ರಿ ನನಗೆ ನಿನ್ನೆ ಭಾಳ ಜನ ಕಮೆಂಟ್ ಮಾಡಿದ್ರಿ. ರೇಖಾ ಅನ್ನೋರು, thank you so much ರೇಖಾ ಅವರೇ. ಹಂಗೆ ಬೇರೆ ನಿಮ್ಮ ಫ್ರೆಂಡ್ಸಿಗೆ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅಂತ ಕೇಳ್ಕೊತಾನಂತೆ. ಮತ್ತು ರೇವತಿ ಅನ್ನೋರು, ರೇವತಿ, thank you Revathi. ಮತ್ತು ದೀಪಾ ಅಂತೇಳಿ ಕಮೆಂಟ್ ಮಾಡಿದ್ರಿ, thank you so much Deepa ಅವರೇ. ಸುವರ್ಣ ಅಂತೇಳಿ ಅವರು ಕಮೆಂಟ್ ಹಾಕಿದ್ರಿ, thank you so much ಸುವರ್ಣ ಅವರೇ. ಹಿಂಗೆ ನೋಡ್ರಿ, ಲೈಕ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾನಂತ. ನೀವು ಕಮೆಂಟ್ ಮಾಡೋದ್ಲಿಂತ ನನಗೆ ವಿಡಿಯೋ ಮಾಡಕ್ಕೆ ಭಾಳ ಖುಷಿ ಆಕತ್ರಿ. ನಿಜ ಹೇಳ್ಬೇಕಂದ್ರೆ ಕಮೆಂಟ್ ಯಾರ್ದಾರ ಒಂದು ಕಮೆಂಟ್ ಬಂತಂದ್ರೂ ನನಗೆ ವಿಡಿಯೋ ಮಾಡಕ್ಕೆ ಇನ್ನೂ ಚಲೋ ವಿಡಿಯೋ ಮಾಡ್ಬೇಕು, ಅವ್ರಿಗಿನ್ನೂ ನಗಿಸ್ಬೇಕು ನಾನು ಅಂತೇಳಿ ಅನ್ನಿಸ್ತತ್ರಿ. ಆದಷ್ಟು ನನ್ನ ಕೈಲಿ ಎಷ್ಟು ಆಕತ್ತೆ ಅಷ್ಟು ಚಲೋ ವಿಡಿಯೋ ಹಾಕಕ್ಕೆ ಟ್ರೈ ಮಾಡ್ತೇನೆ ರೀ. ಕಾಮಿಡಿವೇ ಹಾಕಿರ್ತೇನೆ ನಾನು. ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತೇಳಿ ಕಮೆಂಟ್ ಮೂಲಕ ತಿಳಿಸಿ, ಬೇಕಂದ್ರೆ ಆ ಥರ ವಿಡಿಯೋ ಮಾಡೋಕ್ಕೂ ನಾನು ಟ್ರೈ ಮಾಡ್ತೇನಂತ. ಹೊಸ್ದಾಗಿ ಯಾರು ನನ್ನ ಚಾನಲ್ ನೋಡಾತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ನನ್ನ ವಿಡಿಯೋಕ್ಕೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತ ಕೇಳ್ಕೊತಾನಂತ. ಬರ್ರಿ, ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣಂತ. ಯಾಕೆ ಅಜಯ್ ಅಕ್ಕ, ನಿನ್ನ ಸೊಸಿ ಇನ್ನೂ ಎದ್ದೇ ಇಲ್ಲ, ಮಕ್ಕೊಂಡಾಳನ? ಅಲ್ಲ, 8 ಗಂಟೆ ಟೈಮ್, ಇನ್ನೂ ಮಕ್ಕೊಂಡಾಳ ಆಕಿ? ನೀನ ರಂಗೋಲಿ ತೆಗದಿ, ನೀನ ಬಾಗ್ಲಕ್ ನೀರು ಹೊಡೆದಿ, ನಾನು ಆಗಲ್ ಸುಟ್ಟು ನೋಡೇ ನೋಡಾತನಿ, ಹೊರಗ ಬರೋಲ್ಲ ನೀನ್ ಸೊಸಿ. ನಿನಗೇನಿರ್ತೈತಿ ಕೆಲಸ ಇಲ್ಲ ಬಗಸಿಲ್ಲ ಮತ್ತೆ? ಅಲ್ಲ, ಮುಂಜಾನೆ ಎದ್ದು ನಾ ಬಾಗ್ಲಕ್ ನೀರು ಹೊಡಿದು ರಂಗೋಲಿ ಹಾಕದ ನೋಡ್ಕೊಂತ ನಿಂತಿದ್ದೀನಿ ಇಷ್ಟೊತ್ತಿನ ಮಟ್ಟ. ನಿಮ್ಮ ಮನೆಯಂದು ಎಲ್ಲ ಬಿಟ್ಟು ಇಲ್ಲ ಮನೆ ಕಡೆನೇ ಲಕ್ಷ್ಯ ನಿನಗೆಲ್ಲ, ಹೌದಿಲ್ಲ? ಅಯ್ಯಯ್ಯ, ಹಂಗಲ್ಲ ಏವ, ನಾನು ಹಂಗ ನೀರು ಹೊಡಾತಿದ್ನಿ ಆಗಲೇ, ಮತ್ತೆ ಇಲ್ಲೇ ಇದ್ರಾಯ್ತಲ್ಲ, ಕಾಣಂಗಿಲ್ಲ ನಿಮ್ಮ ಮನಿ. ನೀನ ನೀರ್ ಹೊಡ್ಯಾಕ ಬಂದಿ, ನೀನ ರಂಗೋಲಿ ಹಾಕಿದಿ, ಹಂಗಾರೆ ಯಾಕೆ ಈಕಿ ಸೊಸಿ ಏನು ಹೊರಗ ಬಂದಿಲ್ಲಲ್ಲ ಅಂತೇಳಿ ಹಂಗ ಮಾತಾಡ್ಕೊಂತ ಇಲ್ಲಿ ಬಂದೆ. ಆಕಿಗೆ ಆರಾಮಿಲ್ಲ, ನಾನ ಮಕ್ಕಳು ಬಿಡ ಅಂತೇಳಿ ಎಬ್ಸಿಲ್ಲಕಿ ಇವತ್ತು. ನಿನ್ ಬೆಳ್ತ್ಯಾ ಅನ್ಕ ಮಕ್ಕೊಂಡಿಲ್ಲಕಿ, ಗೊತ್ತೈತೆ ನಿನಗ? ಏಟ್ರ ಒಟ್ಟು ನಾನ ಹೋಲ್ ಬಿಡ ಹಂಗಾರೆ ಮಕ್ಕೋಲ್ದಾಕ ಅಂತೇಳಿ ಎಬ್ಸಿಲ್ಲ. ಅದಕ್ಕೆ ನಾನ ಬಾಗ್ಲ ತೊಳೆದೆ, ರಂಗೋಲಿ ಹಾಕಿದೆ, ಎಲ್ಲ ಮಾಡಿದ್ ನೋಡು. ಏನಾತ್ ನಿನಗೆ? ಯಾರು ತ್ರಾಸ ಆತನ? ಅಯ್ಯ ಹೌದನ, ಆರಾಮಿಲ್ಲ ಆಕಿಗೆ? ನನಗೇನ್ ಗೊತ್ತವಾ? ಅಲ್ಲ, ನಿನ್ನೆ ಎಷ್ಟ್ ಚಂದ ಓಡಾಡತ್ತಿದ್ಲ, ಇಲ್ಲೇ ಕುಂತ್ ಮಾತಾಡ ಎಲ್ಲ ಮಾಡ್ಯಾಳ, ಏನಾಗೈತಿ? ಆಕಿಗೇನು ಅಂತದಾಗಿಲ್ಲ ಹಂಗ. ಇದು ಮತ್ತಿದು ಮಳೆ ಶುರು ಆಗೈತಲ್ಲ, ಥಂಡಿ ಜ್ವರ ಬಂದಾವ ಆಕಿಗೆ ಒಂದಿಟ್ಟು. ನೀನ್ ಸಂಜೆ ಮುಂದೆ ಬಂದಾವು, ಇಂಜೆಕ್ಷನ್ ಮಾಡಿಸ್ಕೊಂಬಂದ ನಾನ ಕರ್ಕೊಂಡು ಹೋಗಿ. ಮತ್ತೆ ಆಕಿ ಗಂಡನೂ ಊರಾಗಿಲ್ಲ ಪಾಪ, ಏನ್ ಮಾಡ್ಬೇಕು ಅದಕ್ಕೆ ಹೋಲ್ ಬಿಡ ಮಕ್ಕೋಲ್ದಾಕ ಅಂತ ಸುಮ್ಮನೆ ಬಿಟ್ಟೆ. ಅಂದಂಗ ನಿನ್ ಸೊಸಿ ಏನ್ ಮಾಡತ್ತ? ಎಲ್ಲ ಹೊರೆ ಮುಗ್ಸಿದ್ಲ? ಅಯ್ಯ, ನನ್ನ ಸೊಸಿ ಐದಕ್ಕೆ ತಳೆಯುವ ದಿನ ಎದ್ದು ಅಂಗಳ ಬಾಗಳ ಎಲ್ಲ ಮಾಡಿ ಮತ್ತೆ ರೊಟ್ಟಿ ಪಲ್ಯನೂ ಮಾಡಿಟ್ಟಾಳ. ಈಗ ನಾಷ್ಟ ಅಷ್ಟ ನೋಡಿ ಮಾಡೋದು. ನೀವು ಯಾವಾಗ ತಿಂತೀರಿ ಹೇಳ್ರಿ ಅಂತಾರ, ಅವಾಗ ಮಾಡ್ಕೊಡ್ತಾನೆ ಸುಡುವುದಂತ. ಅದಕ್ಕೆ ಹೋಲ್ ಬಿಡುವ, ನಂದು ಈಗ ಹೊಟ್ಟೆ ಹಸ್ತಿಲ್ಲ. ಇಷ್ಟು ಲಘು ಏನು ಹೋಕತಿ? ಲಘು ಹೋಗೋದಿಲ್ಲ ಬಿಡೋದಿಲ್ಲ, ಅದಕ್ಕೆ ಲೇಟಾಗಿ ಮಾಡ್ತೇವೆ ನಾಷ್ಟ. ಈ ಜಳಕ ಪೂಜೆ ಎಲ್ಲ ಮಾಡಿ ಮುಗ್ಸಾಳ ನೋಡಿ, ಏನೇನಿಲ್ಲ. ಅದ್ರಾಗ ನಾವು ಮೊದ್ಲಿರ್ತಾನೆ ಹೆಂಗೆ ಇಟ್ಕೊಂಡಿರ್ತೇವೆ ನೋಡಿ, ಹಂಗಿರ್ತದ. ನಾ ಮೊದ್ಲಿರ್ತಾನ ಬಿಗಿನ ಅದನವ, ನನ್ನ ಸೊಸಿ ಏನು ಸಟ್ಲ ಬಿಟ್ಟಿಲ್ ಬಿಡಣ. ಅಂದ್ರೆ ಈಗ ಒಂದ್ ಲೆಕ್ಕಕ್ಕೆ ತಾಳಕಿ ತಂತ ಮಾಡ್ಕೊಂಡು ಹೊಕ್ಕಾಳ. ಹೌದು, ಬಾರಿ ಇಟ್ಕೊಂಡು ಬಿಡು ಸೊಸಿನ. ಹೋಗು, ನಾಷ್ಟ ಮಾಡಿ ಹೋಗು. ಮತ್ ಪಾಪ ನಿನ್ ಸಂಬಂಧ ಕಾಯ್ಕೊಂತ ಕುಂತಿರ್ತಾಳಕಿ. ನಾಷ್ಟ ಮಾಡಿ ಮತ್ ಮಾತಾಡುವಂತೆ ಬಂದ್ ಹಿಂದಾಗಡೆ. ನಾನು ನಿಂಗೊಂದು ಮಾತು ಹೇಳ್ತೀನಿ, ಬೇಜಾರು ಮಾಡ್ಕೋಬೇಡ ಜಯಕ್ಕ. ಹೇಳು, ಏನದು? ಇಲ್ಲ, ಪಾಪ ನಿನಗೂ ಇಷ್ಟು ವಯಸ್ಸಾಗೈತಿ, ತಂಡ್ಯಾಗ ಮುಂಜಾನೆ ದ್ವಾರೆ ಮಾಡ್ತೀಯಲ್ಲೇವ. ಆ ಸೊಸಿನ ಮನಗಿಸಿ ಇಂಥ ಅತ್ತಿ ಪಡ್ಯಾಕ ಎಷ್ಟು ಪುಣ್ಯ ಮಾಡ್ಯಾಳ ಏನ್ ಬಿಡ ನಿನ್ ಸೊಸಿ. ಅಲ್ಲ, ಅಕ್ಕಿ ಗೊತ್ತಾಗ್ಬೇಕು ನನ್ನ ವಯಸ್ಸಾಗೈತಿ ಅತ್ತಿಯಾರಿಗೆ. ತಂಡಿ ಜ್ವರ ಬಂದ್ರೆ ಏನಾತು? ಇಂಜೆಕ್ಷನ್ ಮಾಡಿಸ್ಕೊಂಡ್ ಬಂದಾಳಿಲ್ಲ, ಮುಂಜಾನೆ ಆರಾಮಾಗಿರ್ತೈತಿ. ಎದ್ದು ಒಂದಿಟ್ಟು ಕಸ ಹೊಡ್ಯಾಕಿನ ದಾಡಿ ಹಾಕಿ ಮಕ್ಕೊಂಡತ್ ನೋಡಿ ಇನ್ನು. ಪಾಪ ನೀ ನೋಡ ಎಷ್ಟು ಚಲೋ ಓದಿದಿ, ಎದ್ದು ಅಂಗಳ ಬಾಗ್ಲ ಎಲ್ಲ ಮಾಡಿ ರಂಗೋಲಿ ಹಾಕಿದಿ. ನಿನ್ನಂತ ಅತ್ತಿ ಸಿಗ್ಬೇಕಂದ್ರ ನಿಜಾನ ಪುಣ್ಯ ಮಾಡಿರ್ಬೇಕವ. ನಾನು ಇಲ್ಲಿ ಬಿಡು ಮತ್ತೆ ನಿನ್ನಂಗ. ಆತ ಜಯಕ್ಕ, ಬರ್ತಾನೆ ನಾನು. ನನ್ನ ಸೊಸಿ ಪಾಪ ಕಾಯ್ತಿರ್ತೈತಿ, ಮತ್ತು ನಾಷ್ಟ ಮಾಡಿಬಿಟ್ಟು ಕುಂದಿರ್ತಾನ ನನ್ನ ಸಂಬಂಧ. ಹೋಗ್ತಾನೆ, ಬಂದೇ ಬಿಡ್ತಾಳ ನೋಡು. ಯಾ ಮಾಯಿಲಿಂತನ ಬರ್ತಾಳ ಏನ? ಏನೇನು ಮಾಡಿಸ್ಕೊಡುದಿಲ್ಲ ನೋಡು ನಮ್ಮ ಮನ್ಯಾಗ ನಮ್ಮನ್ನು. ಬರೇ ಹಿಂಗೆ ಏನಾರ ಒಂದು ತರ್ತಾಳ, ಹೇಳ್ತಾಳ, ಹೊಕ್ಕಳ ಕಡೆ ತಲೆಯಾಗ ಹುಳ ಬಿಟ್ಟು. ಏನು ಅನ್ಬೇಕು ಏನು, ಬರೇ ಮಂದಿ ಸುದ್ದಿ ಮಾತಾಡೋದು ನೋಡಿ. ಕೀರ್ ಯಾವಾಗ ಬಿಡ್ತಿದ್ದಾಳ ಮಂದಿ ಸುದ್ದಿ ಮಾತಾಡೋದು ಅಂತ ನಾನು ಎಷ್ಟು ಇದು ಮಾಡಿದ್ರು ಬುದ್ಧಿ ಬರೋದಿಲ್ಲ ಬಿಡಿ ಇದಕ್ಕೆ. ಬರೀ ನಮ್ಮ ಮನೆ ಕಡೆನಲ್ಲಿ ನೋಡಿ ಲಕ್ಷ, ನಂದೆಲ್ಲಿ ಇರ್ಲಿ ಅಂತ ಬಂದ ಬಿಡ್ತಾ ಹಂಗೆ. ಮುಂಜೆ ಮುಂಜಾನೆ ಬಂದ ನೋಡಿ, ಏನು ಮಾಡ್ತಿದ್ದಿ? ಅಯ್ಯೋ, ಸಾಕಾ ತಲೆ ಕೆಟ್ಟ ಹೋಗಿತ್ತು ನೋಡಿ, ವೈಕಂದ ತಿಕ್ಕಿ ಸಂಬಂಧ ನನಗೆ. ಇದು ನಮ್ಮ ಮನೆ ಅಂತೂ ಹಂಗ ಮಾಡ್ತತಿ, ತಲೆ ತಕೊಂಡು ನಿಂತತ್ ನೋಡಿ ನನಗೆ. ಅಲ್ಲ, ಟೈಮ್ 8 ಗಂಟೆ ಆಗೈತಿ, ಏಳ್ಬಾರ್ದ? ಇನ್ನು ಇನ್ನು ಮಕ್ಕೊಂಡ ನೋಡು. ಏನು ಮಾಡ್ಬೇಕು, ಸಾಕಾಗಿ ಹೊಕ್ಕತ್ ನನಗಂತೂ.